ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದ ಸಿಲೆಬಸ್ನ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈಗಾಗಲೇ ನಾನು ಒಂದು ತಿಂಗಳ ಹಿಂದೆ ಸಿಲೆಬಸ್ನ ಮಾಹಿತಿಯನ್ನು ನೀಡಿದ್ದೆ. ಪಿ ಡಿ ಎಫ್ ಸ್ಕ್ರೀನ್ಶಾಟ್ ಹೊಡೆದು ವಿಡಿಯೋ ಮಾಡಿದ್ದೆ, ಅದು ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ. ನನ್ನ ಬಹಳಷ್ಟು ಸ್ನೇಹಿತರು ನನಗೆ ಇನ್ನೊಂದು ಸಲ ಸಿಲೆಬಸ್ನ ಮಾಹಿತಿ ನೀಡಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ನಾನು ಸಿಲೆಬಸ್ನ ಮಾಹಿತಿ ನೀಡ್ತಾ ಇದ್ದೀನಿ. ಸಿಲೆಬಸ್ನ ಮಾಹಿತಿ ಹೇಳೋದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಕಾರಣ ಏನಪ್ಪ ಅಂದ್ರೆ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಾವು ಬರಿತೀವಿ ಅಂದರೆ ನಮಗೆ ಸಿಲೆಬಸ್ ಬಹಳಷ್ಟು ಇಂಪಾರ್ಟೆಂಟ್. ಆ ಸಿಲೆಬಸ್ಸಲ್ಲಿ ಏನು ಮಾಹಿತಿ ಕೊಟ್ಟಿರ್ತಾರಲ್ಲ ಆ ಮಾಹಿತಿ ಪ್ರಕಾರ ನಾವು ಅಭ್ಯಾಸವನ್ನು ಮಾಡಿದರೆ ಹೆಚ್ಚು ಅಂಕಗಳನ್ನು ಸ್ಕೋರ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಇನ್ನೊಂದು ಸಲ ನಾನು ಸಿಲೆಬಸ್ನ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪತ್ರಿಕೆ ಒಂದು ಒಂದರಿಂದ ಐದನೆಯ ತರಗತಿಗಳಿಗೆ ಸಂಬಂಧಪಟ್ಟಂತೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಪೆಡಗಾಗಿ, ಶಿಶು ವಿಕಸನ ಚೈಲ್ಡ್ ಡೆವಲಪ್ಮೆಂಟ್ ಅಭಿವೃದ್ಧಿಯ ಪರಿಕಲ್ಪನೆ ಮತ್ತು ಕಲಿಕೆಯೊಂದಿಗಿನ ಅದರ ಸಂಬಂಧ, ಮಕ್ಕಳ ಅಭಿವೃದ್ಧಿಯ ತತ್ವಗಳು, ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ. ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವದ ಮೇಲೆ ಭಾಳಷ್ಟು ಸಲ ಕ್ವಶನ್ ಬಂದಾವ ನೋಡ್ರಿ, ಇದು ಇಂಪಾರ್ಟೆಂಟ್ ಪಾಯಿಂಟ್. ಸಾಮಾಜೀಕರಣದ ಪ್ರಕ್ರಿಯೆಗಳು, ಸಮಾಜ ಮತ್ತು ಮಕ್ಕಳು, ಶಿಕ್ಷಕ, ಪೋಷಕರು ಮತ್ತು ಸಹವರ್ತಿಗಳು. ಸಹವರ್ತಿಗಳಂದ್ರೆ ಫ್ರೆಂಡ್ಸ್ ರೀ. ವಿದ್ಯಾರ್ಥಿಗಳು, ಶಿಕ್ಷಕ, ಪೋಷಕರು, ಶಿಕ್ಷಕರು, ಸಹವರ್ತಿಗಳು, ಫ್ರೆಂಡ್ಸ್. ಶಿಶು ಕೇಂದ್ರೀಕೃತ ಮತ್ತು ಪ್ರಗತಿಪರ ಶಿಕ್ಷಣದ ಪರಿಕಲ್ಪನೆಗಳು, ಪಿಯಾಜೆ, ಕೋಲ್ಬರ್ಗ್ ಮತ್ತು ವ್ಯಾಗೋಟಸ್ಕಿರವರ ರಚನಾತ್ಮಕ ಮತ್ತು ವಿಮರ್ಶಾತ್ಮಕ ದೃಷ್ಟಿಕೋನಗಳು, ಬುದ್ಧಿವಂತಿಕೆ ಸಂರಚನೆಯ ವಿಮರ್ಶಾತ್ಮಕ ದೃಷ್ಟಿಕೋನ, ಮಲ್ಟಿ ಡೈಮೆನ್ಷನಲ್ ಇಂಟೆಲಿಜೆನ್ಸ್, ಬುದ್ಧಿವಂತಿಕೆಯ ಬಹು ಆಯಾಮ, ಭಾಷೆ ಮತ್ತು ಚಿಂತನೆ. ಪಿಯಾಜೆ, ಕೋಲ್ಬರ್ಗು, ವೆಗಟಸ್ಕಿ ಇವ್ರು ಭಾಳ ಇಂಪಾರ್ಟೆಂಟ್ ರೀ. ಇವ್ರ ಮೇಲೆ ಕ್ವಶನ್ಸ್ ಬಂದ ಬರ್ತಾವು. ಇವ್ರು ಮೂರು ಜನರ ಬಗ್ಗೆನೂ ಸರಿಯಾಗಿ ಅಭ್ಯಾಸ ಮಾಡಿರಿ. ಇವರು ಜ್ಞಾನಾತ್ಮಕ ಸಂರಚನೆಯ ಬಗ್ಗೆ ಹೇಳ್ಯಾರ, ಕಾಗ್ನೇಟಿವ್ ಡೆವಲಪ್ಮೆಂಟ್ ಥಿಯರಿ ಹೇಳ್ಯಾರ. ನಾಲ್ಕು ಹಂತಗಳು ಬರ್ತಾವ್ರಿ. ಕ್ರಿಯಾಪೂರ್ವ ಹಂತ, ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ ಅಂತ ಬರ್ತಾವು. ಕೋಲ್ಬರ್ಗ್ರವರಾಗಿರ್ಬೋದು, ವೆಗಟಸ್ಕಿ ಆಗಿರ್ಬೋದು, ಇವ್ರು ತಿಳಿಸಿದಂಥ ಸಿದ್ಧಾಂತಗಳನ್ನ ಸರಿಯಾಗಿ ಅಭ್ಯಾಸ ಮಾಡಿರಿ. ನೆಕ್ಸ್ಟ್ ಸಾಮಾಜಿಕ ಸಂರಚನೆಯಲ್ಲಿ ಲಿಂಗತ್ವ ಅಂತ ಬರ್ತರಿ. ಲಿಂಗತ್ವದ ಪಾತ್ರಗಳು, ಲಿಂಗ ತಾರತಮ್ಯ ಮತ್ತು ಶೈಕ್ಷಣಿಕ ಅಭ್ಯಾಸಗಳು, ಕಲಿಕಾರ್ಥಿಗಳಲ್ಲಿ ವೈಯಕ್ತಿಕ ಭಿನ್ನತೆಗಳು, ಭಾಷೆಯ ವೈವಿಧ್ಯತೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿಗಳನ್ನು ಆಧರಿಸಿ ಭಿನ್ನತೆಗಳನ್ನು ಅರ್ಥೈಸುವುದು. ಲಿಂಗತ್ವ ಮತ್ತು ಲಿಂಗ ಪಾತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಇದ್ದೇ ಇರ್ತೈತ್ರಿ. ಒಂದ್ಸಲ ಕ್ವಶನ್ ಪೇಪರ್ನ ತೆಗೆದು ನೋಡ್ರಿ. ಈ ಲಿಂಗತ್ವ, ಲಿಂಗ ಪಾತ್ರ, ಲಿಂಗ ತಾರತಮ್ಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಇರ್ತೈತಿ. ಸೊ ಈ ಟಾಪಿಕ್ನು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಇನ್ನೊಂದು ಮೌಲ್ಯಮಾಪನ. ಕಮ್ಮಿ ಅಂದರೆ ಎರಡು ಕ್ವಶನ್ ಬರ್ತಾವ್ರಿ ಮೌಲ್ಯಮಾಪನದಲ್ಲಿ, ಎರಡಕ್ಕಿಂತ ಹೆಚ್ಚು ಬರ್ಬೋದು ಒಂದು ಸಲ ಕ್ವಶನ್ ಪೇಪರ್. ಸೊ ಇದು ಕೂಡ ಇಂಪಾರ್ಟೆಂಟ್ ಮೌಲ್ಯಮಾಪನ. ಕಲಿಕೆಯ ಮೌಲ್ಯಮಾಪನ ಹಾಗೂ ಕಲಿಕೆಗಾಗಿ ಮೌಲ್ಯಮಾಪನದ ನಡುವಿನ ವ್ಯತ್ಯಾಸ.
ಶಾಲಾ ಆಧಾರಿತ ಮೌಲ್ಯಮಾಪನ, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ದೃಷ್ಟಿಕೋನ ಮತ್ತು ಅಭ್ಯಾಸ, ಕಲಿಕಾ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನು ತರಗತಿಯಲ್ಲಿ ಹೆಚ್ಚಿಸಲು ಮತ್ತು ಕಲಿಕಾರ್ಥಿಗಳ ಸಾಧನೆಯನ್ನು ಉತ್ತಮಪಡಿಸಲು ಪರೀಕ್ಷಾರ್ಥಿಗಳ ಕಲಿಕಾ ಸಿದ್ಧತಾ ಮಟ್ಟವನ್ನು ನಿರ್ಣಯಿಸುವ ಸಮರ್ಪಕ ಪ್ರಶ್ನೆಗಳ ರಚನೆ. ಸಮನ್ವಯ ಶಿಕ್ಷಣದ ಪರಿಕಲ್ಪನೆ ಮತ್ತು ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನು ಅರ್ಥೈಸಿಕೊಳ್ಳುವುದು, ಅವಕಾಶ ವಂಚಿತ ಹಾಗೂ ಅನಾನುಕೂಲಕರ ಪರಿಸ್ಥಿತಿಯನ್ನೊಳಗೊಂಡಿರುವ ವಿವಿಧ ಹಿನ್ನೆಲೆಗಳ ಕಲಿಕಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸುವುದು, ಕಲಿಕಾ ನ್ಯೂನತೆಗಳನ್ನೊಳಗೊಂಡ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು, ಪ್ರತಿಭಾವಂತ, ಸೃಜನಾತ್ಮಕ ಹಾಗೂ ವಿಶೇಷ ಪರಿಣಿತಿಯುಳ್ಳ ಕಲಿಕಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸುವುದು. ಸಮನ್ವಯ ಶಿಕ್ಷಣ ಭಾಳ ಇಂಪಾರ್ಟೆಂಟ್ ರೀ, ಇದ್ರ ಮೇಲೆ ಕ್ವಶನ್ ಬರ್ತಾವು. ನೆಕ್ಸ್ಟ್ ಕಲಿಕೆ ಮತ್ತು ಬೋಧನಾಶಾಸ್ತ್ರ, ಮಕ್ಕಳ ಕಲಿಕೆಯ ವಿಧಾನ ಹಾಗೂ ಚಿಂತನೆ, ಮಕ್ಕಳು ಹೇಗೆ ಮತ್ತು ಏಕೆ ನಿರೀಕ್ಷಿತ ಸಾಧನೆಯನ್ನು ಸಾಧಿಸಲು ವಿಫಲರಾಗುತ್ತಾರೆ, ಬೋಧನೆ ಹಾಗೂ ಕಲಿಕೆಯ ಮೂಲ ಪ್ರಕ್ರಿಯೆಗಳು, ಮಕ್ಕಳ ಕಲಿಕಾ ತಂತ್ರಗಳು, ಕಲಿಕೆ ಒಂದು ಸಾಮಾಜಿಕ ಪ್ರಕ್ರಿಯೆ, ಕಲಿಕೆಯ ಸಾಮಾಜಿಕ ಸನ್ನಿವೇಶ, ಸಮಸ್ಯೆಯನ್ನು ಪರಿಹರಿಸುವ ಹಾಗೂ ವೈಜ್ಞಾನಿಕ ಅನ್ವೇಷಕನಾಗೆ ಮಗು, ವೈಜ್ಞಾನಿಕವಾಗಿ ಮಗು ಹೇಗೆ ಅನ್ವೇಷಣೆಯನ್ನು ಮಾಡುತ್ತಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್. ಮಕ್ಕಳಲ್ಲಿನ ಕಲಿಕೆಯ ಮಕ್ಕಳಲ್ಲಿನ ಕಲಿಕೆಯ ಪರ್ಯಾಯ ಪರಿಕಲ್ಪನೆಗಳು, ಕಲಿಕಾ ಪ್ರಕ್ರಿಯೆಯಲ್ಲಿ ಮಕ್ಕಳ ಕಲಿಕಾ ದೋಷಗಳನ್ನು ಅರ್ಥೈಸಿಕೊಳ್ಳುವ ಪ್ರಾಮುಖ್ಯತೆ, ಅರಿವು ಮತ್ತು ಭಾವನೆಗಳು, ಜ್ಞಾನ, ಭಾವನಾತ್ಮಕತೆ, ಪ್ರೇರಣೆ ಹಾಗೂ ಕಲಿಕೆ, ಕಲಿಕೆಯನ್ನು ಉದ್ದೀಪನಗೊಳಿಸುವ ಅಂಶಗಳು, ವೈಯಕ್ತಿಕ ಮತ್ತು ಪರಿಸರದ ಆಧಾರ. ಭಾಷೆ ಒಂದು, ನಮಗೆ ಭಾಷೆ ಒಂದು ಕನ್ನಡ ತೊಗೊಂಡಿರ್ತೀವಿ ರೀ ನಾವು, ಲ್ಯಾಂಗ್ವೇಜ್ ಫಸ್ಟ್ ಅಂತ ಕರಿತೀವಿ. ಇಂಗ್ಲೀಷ್ ಮೀಡಿಯಮ್ನವರು ಇಂಗ್ಲೀಷ್ ತೊಗೊಂಡಿರ್ತಾರೆ, ನಾವು ಕನ್ನಡ ಮೀಡಿಯಮ್ನವರು ಕನ್ನಡ ತೊಗೊಂಡಿರ್ತೀವಿ. ಭಾಷಾ ಗ್ರಹಿಕೆ, ನೀಡಲಾಗಿರುವ ಗದ್ಯ, ನಾಟಕ ಅಥವಾ ಪದ್ಯ ಭಾಗವನ್ನು ಓದಿ ಕೊಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಿಸುವುದು. ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದ್ರ ಒಂದು ಗದ್ಯನಾರ ಕೊಟ್ಟಿರ್ತಾರೆ, ನಾಟಕನಾರ ಕೊಟ್ಟಿರ್ತಾರೆ, ಪದ್ಯನಾರ ಕೊಟ್ಟಿರ್ತಾರೆ. ಅದನ್ನು ಓದಿ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ಬೇಕ್ರಿ ನಾವು. ಪ್ರಶ್ನೆಗಳು ಅರ್ಥೈಸಿಕೊಳ್ಳುವುದು ವ್ಯಾಕರಣ ಹಾಗೂ ಭಾಷಾ ಸಾಮರ್ಥ್ಯವನ್ನು ಒಳಗೊಂಡಿರ್ತಾವು. ಈ ಪ್ರಶ್ನೆಗಳಲ್ಲಿ ವ್ಯಾಕರಣನೂ ಇರ್ತೈತ್ರಿ, ಅರ್ಥೈಸಿಕೊಳ್ಳುವಿಕೆ ಹಾಗೂ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗೆ ಇರ್ತಾವ್ರಿ. ನೆಕ್ಸ್ಟ್ ಭಾಷಾ ಬೆಳವಣಿಗೆಯ ಶೈಕ್ಷಣಿಕ ತಳಹದಿ, ಕಲಿಕೆ ಮತ್ತು ಗ್ರಹಿಕೆ, ಭಾಷಾ ಬೋಧನಾ ತತ್ವಗಳು, ಭಾಷಾ ಕಲಿಕೆಯಲ್ಲಿ ಆಲಿಸುವ ಹಾಗೂ ಮಾತನಾಡುವ ಕ್ರಿಯೆಗಳ ಪಾತ್ರ, ಭಾಷೆಯ ಕ್ರಿಯೆಗಳು ಹಾಗೂ ಭಾಷೆಯನ್ನು ಮಕ್ಕಳು ಕಲಿಕಾ ಸಾಧನವಾಗಿ ಬಳಸುವ ಬಗೆ, ಭಾಷೆಯ ಸಂವಹನದಲ್ಲಿ ಮೌಖಿಕ ಮತ್ತು ಲಿಖಿತ ವ್ಯಾಕರಣದ ಪಾತ್ರದ ವಿಮರ್ಶಾತ್ಮಕ ದೃಷ್ಟಿಕೋನ, ವೈವಿಧ್ಯಮಯ ತರಗತಿಯಲ್ಲಿ ಭಾಷಾ ಬೋಧನಾ ಸಾ ಭಾಷಾ ಬೋಧನಾ ಸವಾಲುಗಳು, ಭಾಷಾ ಕೌಶಲ್ಯಗಳು, ಕಲಿಕಾ ಬೋಧನಾ ಸಾಮಗ್ರಿಗಳು, ಪಠ್ಯಪುಸ್ತಕ, ಬಹುಮಾಧ್ಯಮ ಸಲಕರಣೆಗಳು, ತರಗತಿಯಲ್ಲಿನ ಬಹುಮಾಧ್ಯಮ ಸಂಪನ್ಮೂಲಗಳು, ಪರಿಹಾರ ಬೋಧನೆ, ಈ ಎಲ್ಲ ಅಂಶವನ್ನು ಒಳಗೊಂಡಿರ್ತೈತೆ ರೀ ಭಾಷೆ ಒಂದು ಲ್ಯಾಂಗ್ವೇಜ್ ಫಸ್ಟ್. ನೆಕ್ಸ್ಟ್ ಭಾಷೆ ಎರಡು ಲ್ಯಾಂಗ್ವೇಜ್ ಸೆಕೆಂಡ್, ಇದು ಕೂಡ ಸೇಮ್ ರೀ. ಇಲ್ಲಿ ಕೂಡ ಒಂದು ಗದ್ಯ ಪದ್ಯ ಅಥವಾ ಒಂದು ನಾಟಕ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಕೊಟ್ಟಿರ್ತಾರೆ. ಆ ಕ್ವಶನ್ಗಳಿಗೆ ನಾವು ಆನ್ಸರ್ ಮಾಡಬೇಕು. ಇಲ್ಲೇನು ಪತ್ರಿಕೆ ಒಂದರೊಳಗೆ ಹೇಳಿದ್ನಿಲ್ಲ, ಅದೇ ಥರ ಪತ್ರಿಕೆ ಎರಡರೊಳಗೂ ಕೂಡ ಸೇಮ್ ಐತ್ರಿ ಇನ್ಫಾರ್ಮೇಷನ್. ಬೇಕಿದ್ರೆ ನೀವು ಪಾಸ್ ಮಾಡ್ಕೊಂಡು ಓದ್ಕೋರಿ ಇನ್ನೊಂದ್ಸಲ ಬೇಕಾದ್ರೆ. ನೆಕ್ಸ್ಟ್ ಗಣಿತ ವಿಷಯಗಳು, ಆಕೃತಿಗಳು ಮತ್ತು ಅವಕಾಶದ ಅರಿವು, ಘನಾಕೃತಿಗಳು, ಸಂಖ್ಯೆಗಳು, ಭಿನ್ನರಾಶಿಗಳು, ಸಂಕಲನ ಮತ್ತು ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ, ಅಳತೆಗಳು, ತೂಕ, ಸಮಯ, ಗಾತ್ರ, ದತ್ತಾಂಶ ನಿರ್ವಹಣೆ, ಕೇಂದ್ರೀಯ ಪ್ರವೃತ್ತಿ ಅಳತೆಗಳು, ಅನುಪಾತ ಮತ್ತು ಪ್ರಮಾಣ, ದೈನಂದಿನ ಜೀವನದಲ್ಲಿ ಗಣಿತ, ರೇಖೆಗಳು ಮತ್ತು ಕೋನಗಳು, ಬಹುಭುಜಾಕೃತಿ, ಬೀಜಗಣಿತದ ಮೂಲ ಪರಿಕಲ್ಪನೆಗಳು, ರೇಖಾತ್ಮಕ ಸಮೀಕರಣಗಳು, ನಿತ್ಯ ಸಮೀಕರಣಗಳು. ಈ ಎಲ್ಲ ಪಾಯಿಂಟ್ಸ್ ಇಂಪಾರ್ಟೆಂಟ್, ಇವನ್ನೆಲ್ಲ ಓದ್ಕೋಬೇಕ್ರಿ ನೀವು ಗಣಿತಕ್ಕೆ. ಬೋಧನಾ ಕ್ರಮಗಳಲ್ಲಿ ಸವಾಲುಗಳು, ಗಣಿತಶಾಸ್ತ್ರದ ಸ್ವರೂಪ, ತಾರ್ಕಿಕ ಚಿಂತನೆ, ಮಕ್ಕಳ ಚಿಂತನೆ ಮತ್ತು ತಾರ್ಕಿಕವಾಗಿ ಅರ್ಥೈಸುವ ಮತ್ತು ಕಲಿಯುವ ವಿಧಾನಗಳನ್ನು ಅರ್ಥೈಸುವುದು, ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನ, ಗಣಿತದ ಭಾಷೆ, ಸಮುದಾಯ ಗಣಿತ, ಸಮುದಾಯ ಗಣಿತ, ಮೌಲ್ಯಮಾಪನ, ಔಪಚಾರಿಕ ಹಾಗೂ ಅನೌಪಚಾರಿಕ ವಿಧಾನಗಳು, ಬೋಧನಾ ಸವಾಲುಗಳು, ದೋಷ ವಿಶ್ಲೇಷಣೆ ಹಾಗೂ ಕಲಿಕೆ ಮತ್ತು ಬೋಧನೆಯ ಸಂಬಂಧಿತ ಅಂಶಗಳು, ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರ ಬೋಧನೆ. ಇದು ಪೆಡಗಾಗಿ ಅಂತೀವಲ್ಲ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇರ್ತೈತ್ರಿ ಇದಿಷ್ಟು ಬೋಧನಾ ಕ್ರಮದಲ್ಲಿನ ಸವಾಲುಗಳನ್ನೋದು. ಪರಿಸರ ಅಧ್ಯಯನ ವಿಷಯ ಮೊದಲನೇ ಪಾಯಿಂಟು ನಮ್ಮ ಪರಿಸರ. ಎ ಪರಿಸರದ ಪ್ರಮುಖ ಘಟಕಗಳು, ಪರಿಸರ ವ್ಯವಸ್ಥೆಯ ವಿಧಗಳು, ಜೀವ ವೈವಿಧ್ಯತೆ ಮತ್ತದರ ವಿಶಿಷ್ಟತೆಗಳು, ಆಹಾರ ಸರಪಳಿ ಮತ್ತು ಪ್ರಕೃತಿ ಸಮತೋಲಿತ ಅಂಶಗಳು, ಆಹಾರ ಜಾಲ, ಪರಿಸರದ ಪಿರಮಿಡ್ಗಳು, ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು, ಜೈವಿಕ ಸಾಂದ್ರತೆಯ ಅಂಶಗಳು, ಪೋಷಣಾ ಸ್ತರಗಳು, ವಿವಿಧ ಬಗೆಯ ಮಾಲಿನ್ಯಗಳು, ಅದರ ಕಾರಣಗಳು, ಪರಿಣಾಮಗಳು, ಪರಿಹಾರ ಕ್ರಮಗಳು, ಹಸಿರು ಮನೆಯ ಪರಿಣಾಮ, ಹಸಿರು ಮನೆಯ ಅನಿಲಗಳು, ಸುಸ್ಥಿರ ಅಭಿವೃದ್ಧಿ ಮತ್ತು ಅದರ ನಿರ್ವಹಣೆ, ತ್ಯಾಜ್ಯ ನಿರ್ವಹಣಾ ಕ್ರಮಗಳು, ಪರಿಸರ ಚಳುವಳಿಗಳು ಮತ್ತು ಆಂದೋಲನಗಳು, ರಾಜ್ಯ ಹಾಗೂ ರಾಷ್ಟ್ರಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಪರಿಸರ ಹೋರಾಟಗಾರರು, ರಾಜ್ಯ ಮತ್ತು ರಾಷ್ಟ್ರ ಪುರಸ್ಕೃತ ಪರಿಸರ ಸಾಹಿತ್ಯದ ಸಾಹಿತ್ಯಗಳು ಹಾಗೂ ಕೃತಿಕಾರರು, ಪರಿಸರದ ಪ್ರಮುಖ ಘಟನೆಗಳು ಮತ್ತು ಪರಿಸರ ಸಂರಕ್ಷಣೆಯ ವಿವಿಧ ಕ್ರಮಗಳು. ಎರಡನೇ ಪಾಯಿಂಟು ಜೀವ ಜಗತ್ತು, ಜೀವನ ಕ್ರಿಯೆಗಳು, ಜೀವಿಗಳ ವರ್ಗೀಕರಣ, ಜೀವಿಗಳ ಸಂತಾನೋತ್ಪತ್ತಿ ಕ್ರಿಯೆ, ಜೀವಕೋಶ ಅಂಗಾಂಶಗಳು, ಅಂಗಾಂಗಗಳು ಮತ್ತು ಅಂಗವ್ಯವಸ್ಥೆ. ಮೂರನೇ ಪಾಯಿಂಟು ಶಕ್ತಿಯ ಆಕರಗಳು, ಸೌರಶಕ್ತಿ, ಪವನಶಕ್ತಿ, ಅಲೆಗಳ ಶಕ್ತಿ, ಭೂಗರ್ಭ ಉಷ್ಣಶಕ್ತಿ, ಜೈವಿಕ ಶಿಥಿಲೀಯವಾಗುವ ತ್ಯಾಜ್ಯಗಳು ಮತ್ತು ಜೈವಿಕ ಶಿಥಿಲೀಯವಾಗದ ತ್ಯಾಜ್ಯಗಳು, ನಮ್ಮ ದೈನಂದಿನ ಜೀವನದಲ್ಲಿ ರಾಸಾಯನಿಕಗಳು, ಮಾನವ ಆರೋಗ್ಯ ಮತ್ತು ವೈಯಕ್ತಿಕ ಸ್ವಚ್ಛತೆ, ಶರ್ಕರ ಪಿಷ್ಟಗಳು, ವಿವಿಧ ಬಗೆಯ ಸಣ್ಣ ಘಟಕಗಳು, ಲಿಪಿಡ್ಗಳು, ಪ್ರೋಟೀನ್ಗಳು, ಜೀವಸತ್ವಗಳು, ಖನಿಜಗಳು, ಇವುಗಳ ಕೊರತೆಯಿಂದ ಬರುವ ರೋಗಗಳು. ಐದನೇ ಪಾಯಿಂಟ್ ನೈಸರ್ಗಿಕ ವಿದ್ಯಮಾನಗಳು, ಚಲನೆ, ಬಲ, ಗುರುತ್ವಾಕರ್ಷಣೆ, ನ್ಯೂಟನ್ ರವರ ಚಲನೆಯ ನಿಯಮಗಳು, ದೂರ ಜವ ನಕ್ಷೆ. ಆರನೇ ಪಾಯಿಂಟು ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ವಿದ್ಯುತ್ ಶಕ್ತಿ, ಪ್ರಮುಖ ಪರಿಕಲ್ಪನೆಗಳ ವ್ಯಾಖ್ಯೆಗಳು, ಏಕಮಾನಗಳು, ಅಂಕಿಅಂಶಗಳು, ಪರಿಸರ ವಿಜ್ಞಾನ ಪಠ್ಯಕ್ರಮ, ಪ್ರಚಲಿತ ಬೋಧನಾ ಕಲಿಕಾ ಪ್ರಕ್ರಿಯೆಯ ಪ್ರಮುಖ ವಿಧಾನಗಳು, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದರ ಪ್ರಮುಖಾಂಶಗಳು ಮತ್ತು ಆಶಯಗಳು, ಪ್ರಾಯೋಗಿಕ ಪದ್ಧತಿಯ ಲಕ್ಷಣಗಳು ಮತ್ತು ಉಪಯೋಗಗಳು, ತರಗತಿ ಕಲಿಕಾ ಪ್ರಕ್ರಿಯೆಯಲ್ಲಿ ಸಮನ್ವಯಗೊಳಿಸಬಹುದಾದ ಮೌಲ್ಯಗಳು, ಮೌಲ್ಯಮಾಪನದ ವಿಧಗಳು ಮತ್ತು ಪ್ರಸ್ತುತ ಅನುಸರಿಸುತ್ತಿರುವ ಮೌಲ್ಯಮಾಪನ ಕ್ರಮಗಳು ಹಾಗೂ ದಾಖಲೆಗಳು, ನಿರ್ವಹಣಾ ಪ್ರಮುಖಾಂಶಗಳು. ನೆಕ್ಸ್ಟ್ ಬೋಧನಾ ಕ್ರಮದಲ್ಲಿನ ಸವಾಲುಗಳು, ಪರಿಸರ ಅಧ್ಯಯನದ ಪರಿಕಲ್ಪನೆ ಮತ್ತು ವ್ಯಾಪ್ತಿ, ಪರಿಸರದ ಅಧ್ಯಯನದ ಮಹತ್ವ, ಸಂಯೋಜಿತ ಪರಿಸರ ಅಧ್ಯಯನ ಮತ್ತು ಪರಿಸರ ಶಿಕ್ಷಣ, ಕಲಿಕೆಯ ತತ್ವಗಳು, ವಿಜ್ಞಾನ ಮತ್ತು ಸಾಮಾಜಿಕ ವಿಜ್ಞಾನದ ವ್ಯಾಪ್ತಿ ಮತ್ತು ಸಂಬಂಧ, ಪರಿಕಲ್ಪನೆಗಳನ್ನು ಪ್ರಸ್ತಾಪಿಸುವ ವಿಧಾನಗಳು, ಚಟುವಟಿಕೆಗಳು, ಪ್ರಯೋಗ ಅಥವಾ ಪ್ರಾಯೋಗಿಕ ಕೆಲಸ, ಚರ್ಚೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಬೋಧನಾ ಸಾಮಗ್ರಿ ಅಥವಾ ಸಲಕರಣೆಗಳು, ಸಮಸ್ಯೆಗಳು. ಇದಿಷ್ಟು ಪಾಯಿಂಟ್ ಪೇಪರ್ ಒನ್ಗೆ ಸಂಬಂಧಪಟ್ಟೈತ್ರಿ. ನೆಕ್ಸ್ಟ್ ಪೇಪರ್ ಟೂದ್ದು ನೋಡೋಣ ಈಗ. ಪತ್ರಿಕೆ ಎರಡು ಹಿರಿಯ ಪ್ರಾಥಮಿಕ ಹಂತ ಆರರಿಂದ ಎಂಟನೇ ತರಗತಿಗಳಿಗೆ. ಮೊದಲನೇ ಪಾಯಿಂಟು ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರ. ಇದು ಸೈಕಾಲಜಿ ರೀ. ಫಸ್ಟ್ ಪೇಪರ್ಗೆ ಸೆಕೆಂಡ್ ಪೇಪರ್ಗೆ ಸೇಮ್ ಇರುತ್ತೆ ರೀ, ಹೆಚ್ಚು ಕಮ್ಮಿ ಅಷ್ಟೇನು ಡಿಫ್ರೆನ್ಸ್ ಇರಂಗಿಲ್ಲ ರೀ. ಶಿಶು ವಿಕಸನ, ಚೈಲ್ಡ್ ಡೆವಲಪ್ಮೆಂಟ್ ಒಂದ್ಸಲ ಓದ್ಕೊಂಡ್ರೆ ಎರಡು ಎಕ್ಸ್ ಫಸ್ಟ್ ಪೇಪರ್ಗೆ ಸೆಕೆಂಡ್ ಪೇಪರ್ಗೆ ಎರಡಕ್ಕೂ ಯೂಸ್ ಆಗುತ್ತಿದ್ದು. ಶಿಶು ವಿಕಸನ, ಅಭಿವೃದ್ಧಿಯ ಪರಿಕಲ್ಪನೆ, ಕಲಿಕೆಯೊಂದಿಗಿನ ಅದರ ಸಂಬಂಧ, ಮಕ್ಕಳ ಅಭಿವೃದ್ಧಿಯ ತತ್ವಗಳು, ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ, ಸಾಮಾಜಿಕ ಪ್ರಕ್ರಿಯೆಗಳು, ಸಮಾಜ ಮತ್ತು ಮಕ್ಕಳು, ಶಿಕ್ಷಕ, ಪೋಷಕರು, ಸಹವರ್ತಿಗಳು, ಸಹವರ್ತಿಗಳಂದ್ರೆ ಫ್ರೆಂಡ್ಸ್, ಶಿಶು ಕೇಂದ್ರಿತ ಮತ್ತು ಪ್ರಗತಿಪರ ಶಿಕ್ಷಣದ ಪರಿಕಲ್ಪನೆಗಳು, ಪಿಯಾಜೆ, ಕೋಲ್ಬರ್ಗ್ ಮತ್ತು ವೆಗೋಟಸ್ಕಿರವರ ರಚನಾತ್ಮಕ ಹಾಗೂ ವಿಮರ್ಶಾತ್ಮಕ ದೃಷ್ಟಿಕೋನಗಳು. ಪಿಯಾಜೆ, ಕೋಲ್ಬರ್ಗ್, ವೆಗೋಟಸ್ಕಿ ಇವ್ರು ಭಾಳ ಇಂಪಾರ್ಟೆಂಟ್ ರೀ ಇವರು. ಬುದ್ಧಿವಂತಿಕೆ ಸಂರಚನೆಯ ವಿಮರ್ಶಾತ್ಮಕ ದೃಷ್ಟಿಕೋನ, ಮಲ್ಟಿ ಡೈಮೆನ್ಷನಲ್ ಇಂಟೆಲಿಜೆನ್ಸ್, ಬುದ್ಧಿವಂತಿಕೆಯ ಬಹು ಆಯಾಮ, ಭಾಷೆ ಮತ್ತು ಚಿಂತನೆ, ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ, ಲಿಂಗತ್ವದ ಪಾತ್ರಗಳು, ಲಿಂಗ ತಾರತಮ್ಯ ಮತ್ತು ಶೈಕ್ಷಣಿಕ ಅಭ್ಯಾಸಗಳು, ಕಲಿಕಾರ್ಥಿಗಳಲ್ಲಿ ವೈಯಕ್ತಿಕ ಭಿನ್ನತೆಗಳು, ಭಾಷೆ ವೈವಿಧ್ಯತೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿಗಳನ್ನು ಆಧರಿಸಿ ಭಿನ್ನತೆಗಳನ್ನು ಅರ್ಥೈಸುವುದು. ಮೌಲ್ಯಮಾಪನ, ಕಲಿಕೆಯ ಮೌಲ್ಯಮಾಪನ ಹಾಗೂ ಕಲಿಕೆಗಾಗಿ ಮೌಲ್ಯಮಾಪನದ ನಡುವಿನ ವ್ಯತ್ಯಾಸ, ಶಾಲಾ ಆಧಾರಿತ ಮೌಲ್ಯಮಾಪನ, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ದೃಷ್ಟಿಕೋನ ಮತ್ತು ಅಭ್ಯಾಸ, ಕಲಿಕಾ ಮತ್ತು ವಿಮರ್ಶಾತ್ಮಕ ಚಿಂತನೆಗಳನ್ನು ತರಗತಿಯಲ್ಲಿ ಹೆಚ್ಚಿಸಲು ಮತ್ತು ಕಲಿಕಾರ್ಥಿಗಳ ಸಾಧನೆಯನ್ನು ಉತ್ತಮಪಡಿಸಲು ಪರೀಕ್ಷಾರ್ಥಿಗಳ ಕಲಿಕಾ ಸಿದ್ಧ ಸಿದ್ಧತಾ ಮಟ್ಟವನ್ನು ನಿರ್ಣಯಿಸುವ ಸಮರ್ಪಕ ಪ್ರಶ್ನೆಗಳ ರಚನೆ, ಸಮನ್ವಯ ಶಿಕ್ಷಣದ ಪರಿಕಲ್ಪನೆ ಮತ್ತು ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನು ಅರ್ಥೈಸಿಕೊಳ್ಳುವುದು, ಅವಕಾಶ ವಂಚಿತ ಹಾಗೂ ಅನಾನುಕೂಲಕರ ಪರಿಸ್ಥಿತಿಗಳನ್ನೊಳಗೊಂಡ ವಿವಿಧ ಹಿನ್ನೆಲೆಯ ಕಲಿಕಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸುವುದು, ಕಲಿಕಾ ನ್ಯೂನತೆಗಳನ್ನು ಹೊಂದಿರುವ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು, ಪ್ರತಿಭಾವಂತ, ಸೃಜನಾತ್ಮಕ ಹಾಗೂ ವಿಶೇಷ ಪರಿಣಿತಿಯುಳ್ಳ ಕಲಿಕಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸುವುದು. ಕಲಿಕೆ ಮತ್ತು ಬೋಧನಾಶಾಸ್ತ್ರ, ಮಕ್ಕಳ ಕಲಿಕೆಯ ವಿಧಾನ ಮತ್ತು ಚಿಂತನೆ, ಮಕ್ಕಳು ಹೇಗೆ ಮತ್ತು ಏಕೆ ಶಾಲೆಯಲ್ಲಿ ಯಶಸ್ಸನ್ನು ಸಾಧಿಸಲು ವಿಫಲಗೊಳ್ಳುತ್ತಾರೆ, ಬೋಧನೆ ಹಾಗೂ ಕಲಿಕೆಯ ಮೂಲ ಪ್ರಕ್ರಿಯೆಗಳು, ಮಕ್ಕಳ ಕಲಿಕಾ ತಂತ್ರಗಳು, ಕಲಿಕೆ ಒಂದು ಸಾಮಾಜಿಕ ಪ್ರಕ್ರಿಯೆಯಾಗಿ ಕಲಿಕೆಯ ಸಾಮಾಜಿಕ ಸನ್ನಿವೇಶ, ಸಮಸ್ಯೆಗಳನ್ನು ಪರಿಹರಿಸುವ ಹಾಗೂ ವೈಜ್ಞಾನಿಕ ಅನ್ವೇಷಕನಾಗಿ ಮಗು. ಮಕ್ಕಳಲ್ಲಿನ ಕಲಿಕೆಯ ಪರ್ಯಾಯ ಪರಿಕಲ್ಪನೆಗಳು, ಕಲಿಕಾ ಪ್ರಕ್ರಿಯೆಯಲ್ಲಿ ಮಕ್ಕಳ ಕಲಿಕಾ ದೋಷಗಳನ್ನು ಅರ್ಥೈಸಿಕೊಳ್ಳುವ ಪ್ರಾಮುಖ್ಯತೆ, ಅರಿವು ಮತ್ತು ಭಾವನೆಗಳು, ಜ್ಞಾನ ಮತ್ತು ಭಾವನಾತ್ಮಕತೆ, ಪ್ರೇರಣೆ ಮತ್ತು ಕಲಿಕೆ, ಕಲಿಕೆಯನ್ನು ಉದ್ದೀಪನಗೊಳಿಸುವ ಅಂಶಗಳು, ವೈಯಕ್ತಿಕ ಮತ್ತು ಪರಿಸರ. ಇದಿಷ್ಟು ಪಾಯಿಂಟ್ ಸೈಕಾಲಜಿಗೆ ಸಂಬಂಧಪಟ್ಟಂಗೆ ಐತ್ರಿ. ನೆಕ್ಸ್ಟ್ ಭಾಷೆ ಒಂದು, ಭಾಷಾ ಗ್ರಹಿಕೆ. ನೀಡಲಾಗಿರುವ ಗದ್ಯ, ನಾಟಕ, ಪದ್ಯ ಭಾಗವನ್ನು ಓದಿ ಕೊಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಿಸುವುದು. ಪ್ರಶ್ನೆಗಳು ಅರ್ಥೈಸಿಕೊಳ್ಳುವುದು, ವ್ಯಾಕರಣ ಹಾಗೂ ಭಾಷಾ ಸಾಮರ್ಥ್ಯವನ್ನು ಒಳಗೊಂಡಿರುತ್ತವೆ. ಭಾಷಾ ಬೆಳವಣಿಗೆಯ ಶೈಕ್ಷಣಿಕ ತಳಹದಿ, ಕಲಿಕೆ ಮತ್ತು ಗ್ರಹಿಕೆ, ಭಾಷಾ ಬೋಧನೆಯ ತತ್ವಗಳು, ಭಾಷಾ ಕಲಿಕೆಯ ಕಲಿಕೆಯಲ್ಲಿ ಆಲಿಸುವ ಹಾಗೂ ಮಾತನಾಡುವ ಪ್ರಕ್ರಿಯೆಗಳ ಪಾತ್ರ, ಭಾಷಾ ಕ್ರಿಯೆಗಳು ಹಾಗೂ ಭಾಷೆಯನ್ನು ಮಕ್ಕಳು ಕಲಿಕಾ ಸಾಧನವಾಗಿ ಬಳಸುವ ಬಗೆ, ಭಾಷೆಯ ಸಂವಹನದಲ್ಲಿ ಮೌಖಿಕ ಮತ್ತು ಲಿಖಿತ ವ್ಯಾಕರಣದ ಪಾತ್ರದ ವಿಮರ್ಶಾತ್ಮಕ ದೃಷ್ಟಿಕೋನ, ವೈವಿಧ್ಯಮಯ ತರಗತಿಗಳು ಹಾಗೂ ಭಾಷಾ ಬೋಧನೆಯ ಸವಾಲುಗಳು, ಭಾಷಾ ಕೌಶಲ್ಯಗಳು. ಭಾಷಾ ಕೌಶಲ್ಯಗಳು ನಾಲ್ಕು ಬರ್ತಾವ್ರಿ.
ಮಾತನಾಡುವುದು, ಆಲಿಸುವುದು, ಓದುವುದು, ಬರೆಯುವುದು, ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಕರಿತೀವಿ ಇಂಗ್ಲೀಷ್ನಾಗ. ಆ ಭಾಷಾ ಕೌಶಲ್ಯಗಳು ಇಂಪಾರ್ಟೆಂಟ್. ಕಲಿಕಾ ಬೋಧನಾ ಸಾಮಗ್ರಿಗಳು, ಪಠ್ಯಪುಸ್ತಕಗಳು, ಬಹುಮಾಧ್ಯಮ ಸಲಕರಣೆಗಳು, ತರಗತಿಯಲ್ಲಿನ ಬಹುಭಾಷಾ ಸಂಪನ್ಮೂಲಗಳು, ಪರಿಹಾರ ಬೋಧನೆ, ಎಲ್ಲ ಪಾಯಿಂಟ್ ಫಸ್ಟ್ ಲ್ಯಾಂಗ್ವೇಜ್ ಒಳಗೆ ಬರ್ತಾವ್ರಿ. ಸೆಕೆಂಡ್ ಲ್ಯಾಂಗ್ವೇಜ್ ಒಳಗೂ ಸೇಮ್ ರೀ. ಒಂದು ಗದ್ಯ ಅಥವಾ ನಾಟಕ ಪದ್ಯವನ್ನು ಕೊಟ್ಟಿರ್ತಾರೆ, ಅದನ್ನು ಓದ್ಕೊಂಡು ಏನು ಮಾಡ್ಬೇಕು ರೀ, ಕೊಟ್ಟಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಬೇಕು. First language second language same ಇರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಾಗಿದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಾಗ ಇರ್ತೈತಿ. ಕೆಲವರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಿದ್ರೆ ಅವ್ರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರುತ್ತೆ, ನಮ್ಮದು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ ರೀ, ಹಂಗಿರುತ್ತೆ. ಸಾಮಾನ್ಯವಾಗಿ ನಾವು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿರೋದ್ರಿಂದ ನಮ್ಮದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರುತ್ತೆ. ಅಲ್ಲಿ ಕೂಡ ಇಂಗ್ಲೀಷ್ನೊಳಗೂ ಒಂದು ಗದ್ಯ ಪದ್ಯ ಕೊಟ್ಟಿರ್ತಾರೆ, ಕನ್ನಡದೊಳಗೂ ಒಂದು ಗದ್ಯ ಪದ್ಯ ಕೊಟ್ಟಿರ್ತಾರೆ, ಅಲ್ಲಿ ಕ್ವಶನ್ ಕೊಟ್ಟಿರ್ತಾರೆ, ಅವ್ನು ಓದಿ ಆನ್ಸರ್ ಹೇಳ್ಬೇಕು ರೀ. ಸೇಮ್ ಇರ್ತೈತೆ ರೀ ಕನ್ನಡ ಇಂಗ್ಲೀಷ್ ಎರಡು. ನೆಕ್ಸ್ಟ್ ಗಣಿತ ಮತ್ತು ವಿಜ್ಞಾನ. ಗಣಿತದೊಳಗೆ ಏನಿರುತ್ತೆ ರೀ, ಗಣಿತ ವಿಷಯಗಳು. ಮೊದಲನೇದು ಸಮಾಂತರ ಶ್ರೇಣಿಗಳು, ಸಂಖ್ಯಾ ಪದ್ಧತಿಗಳು, ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ತ್ರಿಕೋನಮಿತಿ, ನಿರ್ದೇಶನಾಂಕ ರೇಖಾಗಣಿತ, ನಿತ್ಯ ಸಮೀಕರಣಗಳು, ಎರಡು ಚರಾಂಶವಿರುವ ರೇಖಾತ್ಮಕ ಸಮೀಕರಣಗಳು, ವರ್ಗ ಸಮೀಕರಣಗಳು, ಬಹುಪದೋಕ್ತಿಗಳು, ಕ್ಷೇತ್ರಗಣಿತ, ತ್ರಿಭುಜಗಳು, ಚತುರ್ಭುಜಗಳು, ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ. ಶೈಕ್ಷಣಿಕ ಸವಾಲುಗಳು, ಗಣಿತದ ಸ್ವರೂಪ ಅಥವಾ ತಾರ್ಕಿಕ ಚಿಂತನೆ, ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನ, ಗಣಿತದ ಭಾಷೆ, ಸಮುದಾಯದ ಸಮುದಾಯ ಗಣಿತ, ಮೌಲ್ಯಮಾಪನ, ಪರಿಹಾರ ಬೋಧನೆ, ಬೋಧನಾ ಸವಾಲುಗಳು. ನೆಕ್ಸ್ಟ್ ಸೈನ್ಸ್ ವಿಜ್ಞಾನ. ಇದು ಅರವತ್ತು ಮಾರ್ಕ್ಸ್ ಇರುತ್ತೆ ರೀ. ಸೈನ್ಸ್ ಮಾಡಿದವ್ರಿಗೆ ಈ ವಿಜ್ಞಾನ ಅರವತ್ತು ಮಾರ್ಕ್ಸ್ ಇರುತ್ತೆ. ನಮ್ಗೆ ಸೋಷಲ್ ಆರ್ಟ್ಸ್ ಮಾಡಿದವ್ರಿಗೆ ಸೋಷಲ್ ಸೈನ್ಸ್ ಅರವತ್ತು ಮಾರ್ಕ್ಸ್ ಇರುತ್ತೆ. ವಿಜ್ಞಾನ ವಿಷಯ ಭೌತಶಾಸ್ತ್ರ. ಮೊದಲನೇ ಪಾಯಿಂಟ್ ಚಲನೆ, ಚಲನೆಯ ವಿವರಣೆ, ವ್ಯಾಖ್ಯಾನ, ಚಲನೆಯ ವಿಧಗಳು, ಚಲನೆಯ ನಿಯಮಗಳು ಮತ್ತು ಚಲನೆಯ ಸಮೀಕರಣಗಳು, ನಿಯಮಗಳು ಮತ್ತು ಲೆಕ್ಕಗಳು. ಎರಡನೇ ಪಾಯಿಂಟು ಗುರುತ್ವ ನಿಯಮ, ವಿಶ್ವವ್ಯಾಪಿ ಗುರುತ್ವ ನಿಯಮ, ಲೆಕ್ಕಗಳು, ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ಬೆಳಕು, ಪ್ರತಿಫಲನ, ವಕ್ರೀಭವನ, ಮಸೂರ, ನಿಮ್ನ ಮಸೂರ, ಪೀನ ಮಸೂರ, ದರ್ಪಣ, ನಿಮ್ನ ದರ್ಪಣ, ಪೀನ ದರ್ಪಣ. ನೆಕ್ಸ್ಟ್ ಗೋಳೀಯ ದರ್ಪಣ ಮತ್ತು ಮಸೂರಗಳಿಂದ ಉಂಟಾಗುವ ಪ್ರತಿಬಿಂಬಗಳನ್ನು ಪ್ರತಿನಿಧಿಸುವುದು, ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಮಂಡಲ ವ್ಯಾಖ್ಯಾನ. ನೆಕ್ಸ್ಟ್ ಏಕಮಾನ, ರೋಧಗಳು, ಲೆಕ್ಕಗಳು ಮತ್ತು ವಿದ್ಯುನ್ಮಂಡಲದ ರೇಖಾಚಿತ್ರ, ಕಾಂತೀಯತೆ ವ್ಯಾಖ್ಯಾನ, ವಿಧಗಳು, ನಿಯಮಗಳು, ಲೆಕ್ಕಗಳು, A C D C motor ಮತ್ತು ವಿದ್ಯುತ್ ಜನಕಗಳು, ನೈಸರ್ಗಿಕ ವಿದ್ಯಮಾನ, ಕಣ್ಣು, ಕಣ್ಣಿನ ದೃಷ್ಟಿದೋಷ, ಟಿ ಐ ಆರ್ ಯರ್ವತನೆ. ರಸಾಯನಶಾಸ್ತ್ರ ಮೊದಲನೇ ಪಾಯಿಂಟು ವಸ್ತುಗಳ ಮತ್ತು ನಿತ್ಯ ಅಥವಾ ದೈನಂದಿನ ಲೋಹ ಅಲೋಹ, ಜೀವನದಲ್ಲಿ ಬಳಸುವ ವಸ್ತುಗಳು, ಭೌತ ಮತ್ತು ರಾಸಾಯನಿಕ ಗುಣಲಕ್ಷಣಗಳು, ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣ, ಭೌತ ಮತ್ತು ರಾಸಾಯನಿಕ ಗುಣಲಕ್ಷಣಗಳು, ಪರಮಾಣುಗಳು, ಅಣು ಸೂತ್ರಗಳು, ರಾಶಿ, ಎಲೆಕ್ಟ್ರಾನಿಕ್ ವಿನ್ಯಾಸ, ಪಾಲಿಮರ್ಗಳು, ಕೃತಕ ನೈಸರ್ಗಿಕ ಉಪಯೋಗಗಳು, ನೈಸರ್ಗಿಕ ಸಂಪನ್ಮೂಲಗಳು, ವಿಧಗಳು ಮತ್ತು ಅನ್ವಯಗಳು, ಅಕಶೇರುಕಗಳು, ಕಂಟಕ ಚರ್ಮಿಗಳು, ಜೀವಕೋಶ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ, ಅಂಗಾಂಶ, ಅಂಗ, ಅಂಗವ್ಯವಸ್ಥೆ, ನಿತ್ಯ ಜೀವನದಲ್ಲಿ ಬಳಸುವ ರಾಸಾಯನಿಕಗಳು, ಸಾಬೂನು, ಮಾರ್ಜಕ, ಸಿಹಿಕಾರಕಗಳು, ಔಷಧಗಳು. ಜೀವಶಾಸ್ತ್ರ ಮೊದಲನೇ ಪಾಯಿಂಟು ಆಹಾರ, ಆಹಾರದ ವ್ಯಾಖ್ಯಾನ, ಆಹಾರ ಮತ್ತು ಅದರ ಪ್ರಾಮುಖ್ಯತೆ, ಆಹಾರ ಸರಪಳಿ, ಆಹಾರ ಜಾಲ, ಆಹಾರದ ಪಿರಮಿಡ್ಗಳು, ಆಹಾರ ಮತ್ತು ಅದರ ಆಕರಗಳು, ಸಸ್ಯ ಮತ್ತು ಪ್ರಾಣಿಜನ್ಯ ಮೂಲ ಮತ್ತು ಪರಿಣಾಮಗಳು, ಆಹಾರ ಮತ್ತು ಅದರ ಘಟಕಗಳು, ಶಕ್ತಿ ಒದಗಿಸುವ ಆಹಾರ, ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಗಳು, ದೇಹ ನಿರ್ಮಾಣಕಾರಕ ಆಹಾರ, ಪ್ರೋಟೀನ್, ದೇಹ ರಕ್ಷಕರು, ಜೀವಸತ್ವ ಮತ್ತು ಖನಿಜಗಳು, ನಾರು ಪದಾರ್ಥಗಳು ಮತ್ತು ನೀರು. ಸೂಕ್ಷ್ಮಾಣುಜೀವಿಗಳು, ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ. ಸಸ್ಯ ಸಾಮ್ರಾಜ್ಯ ಥ್ಯಾಲೋಫೈಟಾ, ಬ್ರಯೋಫೈಟಾ, ಹಾವಸೆ ಸಸ್ಯ, ಪುಚ್ಚ ಸಸ್ಯ, ಅನಾವೃತ ಬೀಜ ಸಸ್ಯ, ಆವೃತ ಬೀಜ ಸಸ್ಯ, ಪ್ರೊಟೆಸ್ಟಾ, ಪ್ರೋಟೋಜೋವಾ, ಪ್ರೋಕ್ಯಾರಿಯೋಟ್, ಯುಕ್ಯಾರಿಯೋಟ್, ಪ್ರಾಣಿ ಸಾಮ್ರಾಜ್ಯ. ಕಶೇರುಕಗಳು, ಅಕಶೇರುಕಗಳು, ಮೀನುಗಳು, ಫೋರೋಫೆರಾ, ಉಭಯವಾಸಿಗಳು, ಕುಟುಕು ಕಣವಂತಗಳು, ಸರೀಸೃಪಗಳು, ಚಪ್ಪಟೆ ಹುಳುಗಳು, ಪಕ್ಷಿಗಳು, ನಿಮೋಜೋಡ, ದುಂಡು ಹುಳುಗಳು, ಸಸ್ತನಿಗಳು, ವಲಯವಂತಗಳು, ಮೃದ್ವಂಗಿಗಳು. ಶೈಕ್ಷಣಿಕ ಸವಾಲುಗಳು, ವಿಜ್ಞಾನದ ರಚನೆ ಮತ್ತು ಸ್ವರೂಪ, ಸ್ವಾಭಾವಿಕ ವಿಜ್ಞಾನ ಅಥವಾ ಗುರಿಗಳು ಮತ್ತು ಉದ್ದೇಶಗಳು, ವಿಜ್ಞಾನದ ಅರ್ಥೈಸಿಕೊಳ್ಳುವಿಕೆ ಮತ್ತು ಪ್ರಶಂಸಿಸುವಿಕೆ ವಿಧಾನಗಳು, ಸಂಯೋಜಿತ ವಿಧಾನ, ವೀಕ್ಷಣೆ, ಪ್ರಯೋಗ, ಅನ್ವೇಷಣೆ, ಆವಿಷ್ಕಾರ, ಪಠ್ಯ ಸಲಕರಣೆಗಳು ಅಥವಾ ಸಾಧನಗಳು, ಮೌಲ್ಯಮಾಪನ, ಸವಾಲುಗಳು, ಪರಿಹಾರ, ಬೋಧನೆ. ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ. ಇದು ಸೆಕೆಂಡ್ ಪೇಪರ್ ಒಳಗೆ ಆರ್ಟ್ಸ್ ಮಾಡಿದವ್ರಿಗೆ ಅರವತ್ತು ಮಾರ್ಕ್ಸಿಗೆ ಇರ್ತೈತ್ರಿ. ಇತಿಹಾಸ, ಯಾವಾಗ, ಎಲ್ಲಿ ಮತ್ತು ಹೇಗೆ, ಪ್ರಾಚೀನ ಸಮಾಜಗಳು, ಮೊದಲ ನಗರಗಳು, ರಾಜ್ಯಗಳು, ಹೊಸ ಕಲ್ಪನೆಗಳು, ಮೊದಲ ಸಾಮ್ರಾಜ್ಯ, ದೂರದ ಪ್ರದೇಶಗಳೊಂದಿಗೆ ಸಂಪರ್ಕ, ರಾಜಕೀಯ ಬೆಳವಣಿಗೆಗಳು, ವಿಜ್ಞಾನ ಮತ್ತು ಸಂಸ್ಕೃತಿ, ಹೊಸ ರಾಜರು ಮತ್ತು ರಾಜ್ಯಗಳು, ದೆಹಲಿ ಸುಲ್ತಾನರು, ವಾಸ್ತುಶಿಲ್ಪ, ಸಾಮ್ರಾಜ್ಯದ ಸ್ಥಾಪನೆ, ಸಾಮಾಜಿಕ ಬದಲಾವಣೆ, ಸ್ಥಳೀಯ ಸಂಸ್ಕೃತಿಗಳು, ಕಂಪನಿ ಅಧಿಕಾರದ ಸ್ಥಾಪನೆ, ಗ್ರಾಮೀಣ ಜೀವನ ಮತ್ತು ಸಮಾಜ, ವಸಾಹತುಶಾಹಿ ಮತ್ತು ಬುಡಕಟ್ಟು ಸಮಾಜಗಳು, ಹದಿನೆಂಟುನೂರ ಐವತ್ತೇಳರಿಂದ ಹದಿನೆಂಟುನೂರ ಐವತ್ತೆಂಟರ ದಂಗೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಲ್ಲ ಅದು ರೀ, ಮಹಿಳೆ ಮತ್ತು ಸುಧಾರಣೆ, ಜಾತಿ ವ್ಯವಸ್ಥೆಯ ಸವಾಲುಗಳು, ರಾಷ್ಟ್ರೀಯ ಚಳುವಳಿ, ಸ್ವಾತಂತ್ರ್ಯ ನಂತರದ ಭಾರತ. ನೆಕ್ಸ್ಟು ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರ ಒಂದು ಸಾಮಾಜಿಕ ಅಧ್ಯಯನ ಮತ್ತು ವಿಜ್ಞಾನ. ಸೌರಮಂಡಲದಲ್ಲಿ ಭೂಗ್ರಹ, ಗೋಳ, ಪರಿಸರದ ಸಂಪೂರ್ಣತೆ, ಪ್ರಾಕೃತಿಕ ಮತ್ತು ಮಾನವ ನಿರ್ಮಿತ ಪರಿಸರ, ಗಾಳಿ, ನೀರು, ಮಾನವ ಪರಿಸರ, ವಸಾಹತು, ಸಾರಿಗೆ ಮತ್ತು ಸಂವಹನ, ಸಂಪನ್ಮೂಲದ ವಿಧಗಳು, ಪ್ರಾಕೃತಿಕ ಹಾಗೂ ಮಾನವ ಕೃಷಿ, ಸಾಮಾಜಿಕ ಮತ್ತು ರಾಜಕೀಯ ಜೀವನ, ವೈವಿಧ್ಯತೆ, ಸರ್ಕಾರ, ಸ್ಥಳೀಯ ಸರ್ಕಾರ, ಬದುಕು ನಿರ್ವಹಣೆ, ಪ್ರಜಾಪ್ರಭುತ್ವ, ರಾಜ್ಯ ಸರ್ಕಾರ, ಮಾಧ್ಯಮಗಳನ್ನು ಅರ್ಥೈಸಿಕೊಳ್ಳುವಿಕೆ, ಲಿಂಗತ್ವವನ್ನು ಅರ್ಥೈಸುವುದು, ಸಂವಿಧಾನ, ಸಂಸತ್ತಿನ ಸರ್ಕಾರ, ನ್ಯಾಯಾಂಗ, ಸಾಮಾಜಿಕ ನ್ಯಾಯ ಮತ್ತು ಕಡೆಗಣಿಸಲ್ಪಡುವಿಕೆ, ಬೋಧನಾಶಾಸ್ತ್ರದ ಸವಾಲುಗಳು, ಸಮಾಜ ವಿಜ್ಞಾನ ಅಥವಾ ಸಮಾಜ ಅಧ್ಯಯನದ ಪರಿಕಲ್ಪನೆ ಮತ್ತು ಸ್ವರೂಪ, ತರಗತಿ ಪ್ರಕ್ರಿಯೆಗಳು, ಚಟುವಟಿಕೆಗಳು, ವಿಮರ್ಶಾತ್ಮಕ ಚಿಂತನೆಯನ್ನು ಅಭಿವೃದ್ಧಿಪಡಿಸುವುದು, ವಿಚಾರಣಾ ಪ್ರವೃತ್ತಿಯನ್ನು ಬೆಳೆಸುವುದು, ಸಾಮಾಜಿಕ ವಿಜ್ಞಾನ ಅಥವಾ ಸಮಾಜ ಅಧ್ಯಯನದ ಬೋಧನಾ ಸವಾಲುಗಳು, ಆಧಾರಗಳು, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಯೋಜನಾ ಕಾರ್ಯ, ಮೌಲ್ಯಮಾಪನ. ಇದಿಷ್ಟು ಸೋಷಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಸಿಲೆಬಸ್ ಆಗೈತ್ರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.